ಸಮಯಸಾರ ಭಾಗ 23. ಸಮಯಸಾರ ಭಾಗ 23. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ, ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರ ಭಾಗವನ್ನು 23 ಕೇಳ್ತಾ ಇದ್ದೀರಿ. 22 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ನೇರವಾಗಿ ಪ್ರಶ್ನೆ ಪ್ರಾರಂಭ. ಪ್ರಶ್ನೆ 338. ಅಜೀವ ದ್ರವ್ಯಗಳು ಎಷ್ಟು ಪ್ರಕಾರದವು ಇವೆ? ನೋಡಿ, ಇದೊಂದು ಸ್ವಲ್ಪ ಬಹಳ ಮಹತ್ವಪೂರ್ಣ, ಭಾರಿ ಮಹತ್ವಪೂರ್ಣ. ನೀವು ಇದನ್ನು ಬರ್ಕೊಂಡು ಎರಡೆರಡು ಮೂರು ಮೂರು ಸತಿ ಕೇಳಿ ಕೇಳಿ ಅದನ್ನು ಕಲೀಲೇಬೇಕು. ಭಾಳ ಮಹತ್ವಪೂರ್ಣ ಬಿಂದು. ಪ್ರಶ್ನೆ ಇನ್ನೊಂದು ಸಲ ಕೇಳ್ರಿ. ಪ್ರಶ್ನೆ 338. ಅಜೀವ ದ್ರವ್ಯಗಳು ಎಷ್ಟು ಪ್ರಕಾರದವು ಇವೆ? ಉತ್ತರ, ಎರಡು ಪ್ರಕಾರದವು ಇವೆ, ಮೂರ್ತಿಕ ಮತ್ತು ಅಮೂರ್ತಿಕ. ಪ್ರಶ್ನೆ 339. ಮೂರ್ತಿಕ, ಅಜೀವ ಅಥವಾ ಅಚೇತನ ದ್ರವ್ಯ ಎಂದರೆ ಏನು? ಉತ್ತರ, ಸ್ಪರ್ಶ, ರಸ, ಗಂಧ, ವರ್ಣ ಗುಣಗಳು ಇರುವ ಪುದ್ಗಲ ದ್ರವ್ಯ ಮೂರ್ತಿಕ ಇದೆ. ಅಂದರೆ ಅದರಲ್ಲಿ ಅದನ್ನು ಸ್ಪರ್ಶ ಮಾಡಬಹುದು, ರುಚಿ ತಿಳಿಯಬಹುದು, ಅದರ ವಾಸನೆ, ಸುಗಂಧ ದುರ್ಗಂಧ ತಿಳಿಯಬಹುದು ಮತ್ತು ಬಣ್ಣಗಳನ್ನು ನೋಡಬಹುದು. ಇದು ಮೂರ್ತಿಕ ದ್ರವ್ಯ ಇದೆ. ಇದು ಅಜೀವ ಅಥವಾ ಅಚೇತನ ಇದೆ. ಅಂದರೆ ಇದರಲ್ಲಿ ಜೀವ ಇರುವುದಿಲ್ಲ. ಅರ್ಥ ಆಯಿತು? ಇನ್ನು ಮುಂದೆ ಕೇಳ್ರಿ. ಪ್ರಶ್ನೆ 340. ಅಮೂರ್ತಿಕ, ಅಚೇತನ ಅಥವಾ ಅಜೀವ ದ್ರವ್ಯ ಎಂದರೆ ಏನು? ಅಂದರೆ ಇಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ರಿ. ಇದು ಅಮೂರ್ತಿಕನೂ ಇದೆ ಮತ್ತು ಅಚೇತನ ಅಂದರೆ ಅಜೀವನೂ ಕೂಡ ಇದೆ. ಅದು ಹಾಂ ಗೊತ್ತಾಯ್ತಲ್ಲ? ಮೂರ್ತಿಕನೂ ಇದೆ, ಅಚೇತನ ಅಂದರೆ ಅಜೀವನೂ ಕೂಡ ಇದೆ. ಆ ದ್ರವ್ಯ ಯಾವುದು? ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ, ಇಲ್ಲ ನಿಮ್ಮ ಮತ್ತೆ ಗೊಂದಲ ಆಗ್ತದೆ. ಪ್ರಶ್ನೆ 340. ಅಮೂರ್ತಿಕ, ಅಚೇತನ ಅಥವಾ ಅಜೀವ ದ್ರವ್ಯ ಎಂದರೆ ಏನು, ಯಾವುದು? ಉತ್ತರ, ಯಾವುದರಲ್ಲಿ ಸ್ಪರ್ಶ, ರಸ, ಗಂಧ, ವರ್ಣ ಇರುವುದಿಲ್ಲ ಮತ್ತು ಇಂದ್ರಿಯ ಗ್ರಾಹ್ಯ ಇಲ್ಲ, ಅವು ಅಮೂರ್ತಿಕ, ಅಚೇತನ ಅಥವಾ ಅಜೀವ ದ್ರವ್ಯಗಳು ಇವೆ. ಅವು ಯಾವೆಂದರೆ ಧರ್ಮದ್ರವ್ಯ, ಅಧರ್ಮದ್ರವ್ಯ, ಆಕಾಶದ್ರವ್ಯ, ಕಾಲದ್ರವ್ಯ. ಈ ನಾಲ್ಕು ದ್ರವ್ಯಗಳು ಈ ರೀತಿ ಇದ್ದಾವೆ. ಇವು ಏನಿದ್ದಾವೆ? ಅಮೂರ್ತಿಕನೂ ಇದ್ದಾವೆ ಮತ್ತು ಅಚೇತನ ಕೂಡ ಇದ್ದಾವೆ. ಅರ್ಥ ಆಯ್ತಲ್ಲ? ಹಾಂ, ಇನ್ನು ಮುಂದೆ ಪ್ರಶ್ನೆ 341. ಜೀವದ್ರವ್ಯವನ್ನು ಹೇಗೆ ತಿಳಿಯಬೇಕು? ಉತ್ತರ, ಚೇತನ ಇರುವುದು ಮತ್ತು ಅಮೂರ್ತಿಕ ಇರುವುದು ಜೀವದ್ರವ್ಯ ಇದೆ. ಇಲ್ಲಿ ಏನಿದೆ ಜೀವದ್ರವ್ಯದಲ್ಲಿ? ಚೇತನವೂ ಇದೆ, ಆದರೆ ಇದು ಅಮೂರ್ತಿಕ ಇದೆ. ಇದರಲ್ಲಿ ಸ್ಪರ್ಶ, ರಸಗಂಧವರ್ಣ ಇಲ್ಲ.
ಪ್ರಶ್ನೆ 342. ಜೀವದ್ರವ್ಯದ ಬಗ್ಗೆ ಇಲ್ಲಿ ಗುರುಗಳ ಉಪದೇಶ ಏನಿದೆ? ಉತ್ತರ: ಅಮೂರ್ತತೆಯನ್ನು ಜೀವದ ಲಕ್ಷಣವೆಂದು ಮನ್ನಿಸಿಯೂ ಕೂಡ, ಇನ್ನೊಂದ್ಸಲ ಕೇಳ್ರಿ, ಅಮೂರ್ತತೆಯನ್ನು ಜೀವದ ಲಕ್ಷಣವೆಂದು ಮನ್ನಿಸಿಯೂ ಕೂಡ ಜೀವದ ಯಥಾರ್ಥ ಸ್ವರೂಪವನ್ನು ಈ ಜಗತ್ತು ನೋಡುವುದಿಲ್ಲ. ಭೇದಜ್ಞಾನ ಪ್ರಾಪ್ತರಾದ ಮಹಾಪುರುಷರು ಚೇತನತ್ವವನ್ನು ಜೀವದ ಲಕ್ಷಣ ಎಂದು ಹೇಳಿದ್ದಾರೆ. ಚೈತನ್ಯ ಲಕ್ಷಣ ಪ್ರಕಟ ಇದೆ, ಅಚಲ ಇದೆ, ಯಾವಾಗಲೂ ವಿದ್ಯಮಾನವಿದೆ. ಜಗತ್ತು ಅದರದ್ದೇ ಅವಲಂಬನೆ ಪಡೆಯಲಿ ಎಂದು ಅವರ ಉಪದೇಶ ಇದೆ. ಅಂದರೆ ಶ್ರೀ ಗುರುಗಳ ಉಪದೇಶ ಇದೆ. ಇದು ಗೊತ್ತಾಯ್ತಲ್ಲ ನಿಮಗೆ? ಇದರ ಭಾವಾರ್ಥ ಮತ್ತೇನಾದ್ರು ಹೇಳಬೇಕು ಅವಶ್ಯಕತೆ ಇಲ್ಲಲ್ಲ. ಅಂದರೆ ಜೀವ ಅಮೂರ್ತ ಇದೆ ಅಂದರೆ ಇದರಲ್ಲಿ ಸ್ಪರ್ಶ, ರಸ, ಗಂಧ, ವರ್ಣ ಇಲ್ಲ ಅಂತ ಹೇಳಿ ತಿಳಿದೂ ತಿಳಿದೂ ಕೂಡ, ಅಂದರೆ ಗೊತ್ತಿಲ್ಲದೆ ಹೋದರೆ ಆ ವಿಷಯ ಬೇರೆ. ನಮಗೆ ಇದು ತಿಳುವಳಿಕೆಗೆ ಬರ್ತದೆ, ತಿಳುವಳಿಕೆ ಇದೆ, ಆಗಮದಿಂದ ಗುರುಗಳಿಂದ ತಿಳುವಳಿಕೆ ಇದೆ. ಹೌದು, ಏನು ಜೀವ ಅಮೂರ್ತ ಎಂದು ಮನ್ನಿಸಿಯೂ ಕೂಡ ಜೀವದ ಯಥಾರ್ಥ ಸ್ವರೂಪವನ್ನು ಈ ಜಗತ್ತು ನೋಡುವುದಿಲ್ಲ. ಆಚಾರ್ಯರು ಇದನ್ನು ತುಂಬ ಬೇಸರ ರೂಪದಿಂದ ಹೇಳುತ್ತಾರೆ. ಅಂದರೆ ಇದನ್ನು ಯಾರು ತಿಳಿತಾರಂತೆ? ಮತ್ತೆ ಭೇದಜ್ಞಾನ ಪ್ರಾಪ್ತರಾದ ಮಹಾಪುರುಷರು ಇದನ್ನು ಸರಿಯಾಗಿ ತಿಳಿತಾರೆ. ಭೇದಜ್ಞಾನ ಅಂದರೆ ನಿಮಗೆ ಗೊತ್ತಲ್ಲ, ಹಿಂದೆಲ್ಲ ಸಾಕಷ್ಟು ಸತಿ ಹೇಳಿ ಆಗಿದೆ, ಅದನ್ನು ಪದೇ ಪದೇ ಹೇಳುವುದಿಲ್ಲ. ಮತ್ತೆ ವಸ್ತುಗಳನ್ನು ಸಮ್ಯಕ್ ರೂಪದಿಂದ ಭೇದ ಮಾಡಿ ತಿಳಿಯುವುದು ಗೊತ್ತಾಯಿತು? ಹಾಂ, ಇರಲಿ, ಅದು ಹೇಗಾರು ಇರಲಿ, ಅದರ ಪರಿಭಾಷೆಗಳು ಬೇರೆ ಭಾಳ ಇದ್ದಾವೆ, ಇರಲಿ. ಇನ್ನು ಮುಂದೆ ಪ್ರಶ್ನೆ 343. ಇಲ್ಲಿ ಪುದ್ಗಲ ಮತ್ತು ಜೀವದ ಸ್ವಭಾವ ಹೇಗೆ ಎಂದು ತಿಳಿಯಬೇಕು? ಪ್ರಶ್ನೆ ಗೊತ್ತಾಯ್ತಪ್ಪ? ಹಾಂ, ಪುದ್ಗಲ ಮತ್ತು ಜೀವದ ಸ್ವಭಾವವನ್ನು ಹೇಗೆ ಎಂದು ತಿಳಿಯಬೇಕು ಗೊತ್ತಾಯ್ತಲ್ಲ? ಇದರ ಉತ್ತರವನ್ನು ಕೇಳ್ರಿ. ರಾಗಾದಿ ಚಿತ್ ವಿಕಾರಗಳನ್ನು ನೋಡಿ ಇವು ಚೈತನ್ಯಗಳೇ ಆಗಿವೆ ಎಂದು ಭ್ರಾಂತಿ ವಶರಾಗಬಾರದು. ಏಕೆಂದರೆ ಅವು ಚೈತನ್ಯದ ಎಲ್ಲ ಅವಸ್ಥೆಗಳಲ್ಲಿ ವ್ಯಾಪ್ತವಾದರೇನೇ ಚೈತನ್ಯವೆಂದು ಹೇಳಬಹುದು. ರಾಗಾದಿ ವಿಕಾರಗಳು ಎಲ್ಲ ಅವಸ್ಥೆಗಳಲ್ಲಿ ವ್ಯಾಪ್ತವಾಗುವುದಿಲ್ಲ. ಮೋಕ್ಷ ಅವಸ್ಥೆಯಲ್ಲಿಯೇ ಅವುಗಳ ಅಭಾವವಿದೆ ಮತ್ತು ಅವುಗಳ ಅನುಭವವು ಆಕುಲತೆಯಿಂದ ಕೂಡಿ ದುಃಖರೂಪವಾಗಿದೆ. ಅದಕ್ಕಾಗಿ ಅವು ಚೇತನ ಅಲ್ಲ, ಜಡ ಆಗಿವೆ. ಚೈತನ್ಯದ ಅನುಭವವು ನಿರಾಕುಲತೆ ಇದೆ, ಅಲ್ಲಿ ಆಕುಲತೆ ಇರುವುದಿಲ್ಲ.
ಅದೇ ಜೀವದ ಸ್ವಭಾವವಿದೆ ಎಂದು ತಿಳಿದುಕೊಳ್ಳಬೇಕು. ಹೀಗೆಂದು ಉಪದೇಶ ಇದೆ. ಇನ್ನು ಮುಂದೆ ಪ್ರಶ್ನೆ 344. ಸಮಯಸಾರ ಮಹಾಶಾಸ್ತ್ರದ ಮೊದಲನೆಯ ಜೀವಾಜೀವಾಧಿಕಾರದ ಕೊನೆಯಲ್ಲಿ ಅಮೃತಚಂದ್ರ ಆಚಾರ್ಯರ ಉಪದೇಶ ಏನು ಇದೆ? ಇದು ಪ್ರಶ್ನೆ ಗೊತ್ತಾಯ್ತು ನಿಮಗೆ. ಯಾಕೆಂದರೆ ಸಮಯಸಾರ ಮಹಾಶಾಸ್ತ್ರವನ್ನು ಬರೆದವರು ಯಾರು? ಆಚಾರ್ಯ ಭಗವಾನ್ ಕುಂದಕುಂದರು ಅಲ್ವಾ? ಮತ್ತು ಇಲ್ಲಿ ಅಮೃತಚಂದ್ರ ಯಾರು ಅಂದರೆ ಟೀಕಾ ಮಾಡಿದವರು ಅವರು. ಅದರದ್ದು ಅರ್ಥ ಆಯಿತು. ಹಾಂ, ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 344. ಸಮಯಸಾರ ಮಹಾಶಾಸ್ತ್ರದ ಮೊದಲನೆಯ ಜೀವಾಜೀವಾಧಿಕಾರದ ಕೊನೆಯಲ್ಲಿ ಅಮೃತಚಂದ್ರಾಚಾರ್ಯರ ಉಪದೇಶ ಏನು ಇದೆ? ಉತ್ತರ: ಜೀವ ಮತ್ತು ಅಜೀವಗಳು ಎರಡೂ ಅನಾದಿ ಕಾಲದಿಂದ ಸಂಯೋಗದಿಂದ ಇವೆ. ಅಜ್ಞಾನದಿಂದ ಒಂದೇ ಸಮಾನ ಅವು ಕಾಣಿಸುತ್ತವೆ. ಭೇದ ವಿಜ್ಞಾನದ ಅಭ್ಯಾಸದಿಂದ ಎಲ್ಲಿಯವರೆಗೆ ಪೃಥಕವಾಗಿಲ್ಲ, ಅರ್ಥಾತ್ ಜೀವವು ಕರ್ಮದಿಂದ ಬಿಡುಗಡೆಯಾಗಿ ಮೋಕ್ಷಕ್ಕೆ ಪ್ರಾಪ್ತವಾಗಿಲ್ಲ, ಅಲ್ಲಿಯವರೆಗೆ ಈ ಜ್ಞಾತಾದ್ರವ್ಯವು ಅಂದರೆ ಜೀವವು ತನ್ನ ಜ್ಞಾನಶಕ್ತಿಯಿಂದ ಎಲ್ಲ ವಸ್ತುಗಳನ್ನು ತಿಳಿದು ಅತಿ ವೇಗದಿಂದ ಜ್ಞಾನವು ಪ್ರಕಟವಾಯಿತು. ಇಲ್ಲಿ ಇದು ತಾತ್ಪರ್ಯವಿದೆ ಏನಂದರೆ, ಸಮ್ಯಕ್ ದೃಷ್ಟಿಯಾದ ನಂತರ ಎಲ್ಲಿಯವರೆಗೆ ಕೇವಲ ಜ್ಞಾನವು ಉತ್ಪನ್ನವಾಗುವುದಿಲ್ಲ, ಅಲ್ಲಿಯವರೆಗೆ ಸರ್ವಜ್ಞರ ಆಗಮದಿಂದ ಉತ್ಪನ್ನವಾದ ಶ್ರುತಜ್ಞಾನದಿಂದ ಎಲ್ಲ ವಸ್ತುಗಳ ಸಂಕ್ಷೇಪ ಅಂದರೆ ಸಂಕ್ಷಿಪ್ತ ಮತ್ತು ವಿಸ್ತಾರ ರೂಪದಿಂದ ಪರೋಕ್ಷ ಜ್ಞಾನ ಆಗುತ್ತದೆ. ಈ ಜ್ಞಾನ ಸ್ವರೂಪ ಆತ್ಮನ ಅನುಭವವೇ ಆತ್ಮನ ಪ್ರಕಟವಾಗುವಿಕೆ ಇದೆ. ಮತ್ತು ಯಾವಾಗ ಘಾತಿಯ ಕರ್ಮಗಳ ನಾಶದಿಂದ ಕೇವಲ ಜ್ಞಾನವು ಪ್ರಕಟವಾಗುತ್ತದೆ, ಆಗ ಎಲ್ಲ ವಸ್ತುಗಳ ಸ್ವರೂಪವನ್ನು ಪ್ರತ್ಯಕ್ಷವಾಗಿ ತಿಳಿಯುತ್ತಾರೆ. ಅಂದರೆ ಆತ್ಮನು ತಿಳಿಯುತ್ತಾನೆ. ಹೇಗೆ ಜ್ಞಾನ ಸ್ವರೂಪ ಆತ್ಮನನ್ನು ಸಾಕ್ಷಾತ್ ಅಂದರೆ ಪ್ರತ್ಯಕ್ಷ ಅನುಭವ ಮಾಡುತ್ತಾನೆ, ಅದೇ ಆ ಅಜೀವದಿಂದ ಬೇರೆಯಾಗುವ ಕ್ರಮ ಇದೆ. ಈ ರೀತಿಯಾಗಿ ಜೀವ ಅಜೀವದ ಮೊದಲನೆಯ ಅಧಿಕಾರವು ಸಮಾಪ್ತವಾಯಿತು. ಈಗ ಮೊದಲನೆಯ ಅಧಿಕಾರ ಸಮಾಪ್ತ ಆಗ್ತಾ ಇದೆ. ಪ್ರಶ್ನೆ 345. ಈ ಅಧಿಕಾರದಲ್ಲಿ ಸಮ್ಯಕ್ ದೃಷ್ಟಿ ಏನನ್ನು ತಿಳಿಯುತ್ತಾನೆ ಎಂದು ಹೇಳಿದ್ದಾರೆ? ಉತ್ತರ: ಜೀವ ಅಜೀವಗಳು ಎರಡೂ ಒಂದಾಗಿ ಕುಣಿಯುತ್ತಿದ್ದವು. ಆ ಸಮಯದಲ್ಲಿ ಭೇದಜ್ಞಾನ ಅಂದರೆ ಭೇದಜ್ಞಾನಿ ಸಮ್ಯಕ್ ದೃಷ್ಟಿ ಪುರುಷನು ತನ್ನ ಸಮ್ಯಕ್ ಜ್ಞಾನದ ಬಲದಿಂದ ಈ ಎರಡರ ಲಕ್ಷಣಗಳ ಭೇದಗಳನ್ನು ಪರೀಕ್ಷಿಸಿ ಜೀವ ಮತ್ತು ಪುದ್ಗಲ ಬೇರೆ ಬೇರೆ ದ್ರವ್ಯ ಎಂದು ತಿಳಿದು ಬಿಟ್ಟನು. ಇದು ಇದರ ಬಹಳ ದೊಡ್ಡ ಮಹತ್ವಪೂರ್ಣ ಸಾರಾಂಶ ಇದೆ. ಇನ್ನು ಮುಂದೆ ಪ್ರಶ್ನೆ 346. ಮೊದಲನೆಯ ಜೀವಾಜೀವಾಧಿಕಾರದ ಸಂಪೂರ್ಣ ಸಾರಾಂಶವನ್ನು ಇಲ್ಲಿ ಸರಳವಾಗಿ ಹೇಳಬಹುದೇ? ಯಾಕೆಂದರೆ ಅದು ಶಾಸ್ತ್ರೋಕ್ತ ಪದ್ಧತಿಯ ಭಾಷೆ ಆಗಿರೋದ್ರಿಂದ ಈಗ ನಾನು ಅದನ್ನು ನಮ್ಮ ನಿಮ್ಮ ಭಾಷೆಯಲ್ಲಿ ಹೇಳಬೇಕಾಗುತ್ತದೆ. ಆದರೆ ಒಂದು ರೀತಿ ತಪ್ಪು ಇದೆ ಇದು. ಯಾಕೆಂದರೆ ದ್ರವ್ಯಾನುಯೋಗದ ಆಧ್ಯಾತ್ಮ ಮಹಾಶಾಸ್ತ್ರ ಇದು, ಇದು ಬೇರೆಯೇ ಇದೆ. ಆದರೆ ಏನು ಮಾಡೋದು, ಇದನ್ನು ತೀರಾ ಏನು ಗೊತ್ತಾಗದಿದ್ದವರಿಗೆ ಈ ರೀತಿ ಹೇಳಬೇಕಾದ ನಮ್ಗೆ ಅನಿವಾರ್ಯ ಇದೆ. ಇರಲಿ, ಪ್ರಶ್ನೆ ಕೇಳ್ರಿ. 346. ಮೊದಲನೆಯ ಜೀವಾಜೀವಾಧಿಕಾರದ ಸಂಪೂರ್ಣ ಸಾರಾಂಶವನ್ನು ಇನ್ನು ಸರಳವಾಗಿ ಹೇಳಬಹುದೇ? ಉತ್ತರ, ಇದು ದ್ರವ್ಯಾನುಯೋಗ ಆಧ್ಯಾತ್ಮಶಾಸ್ತ್ರ ಇದೆ. ಇಲ್ಲಿ ಅದರದ್ದೇ ಆದ ಹಿರಿಮೆ, ಗರಿಮೆ, ಭಾಷಾ ಗೌರವ ಇದೆ. ಇಲ್ಲಿ ಬಾಲಬೋಧೆಯ ರೀತಿಯ ಮಾತುಗಳನ್ನು ಬಳಸಲು ಆಗುವುದಿಲ್ಲ. ಆದರೂ ಕೂಡ ಅತಿ ಕಡಿಮೆ ಜ್ಞಾನವುಳ್ಳ ಜೀವಗಳನ್ನು ಉದ್ದೇಶಿಸಿ ಸ್ವಲ್ಪ ಹೇಳುತ್ತೇನೆ. ನಾವು ನೀವು ನೋಡುವ ಪೃಥ್ವಿ ಅಂದರೆ ಭೂಮಿ, ಜಲ, ಅಗ್ನಿ, ವಾಯು, ವನಸ್ಪತಿ, ಏಕೇಂದ್ರಿಯದಿಂದ ಪಂಚೇಂದ್ರಿಯವರೆಗಿನ ಜೀವಗಳ ಶರೀರಗಳು, ನಾವು ತಿನ್ನುವಂಥ ಕುಡಿಯುವಂಥ ವಸ್ತುಗಳು, ನೋಡುವಂಥ ವಸ್ತುಗಳು, ಕೇಳುವಂತಹ ಶಬ್ದಗಳು, ಸೂರ್ಯ, ಚಂದ್ರ ಆದಿ ಗ್ರಹಗಳು, ಮೋಡ, ಮಳೆ, ಮನೆ, ಕಾರ್ಖಾನೆಗಳು, ಬಸತಿ, ದೇವರ ಮೂರ್ತಿಗಳು, ಬೆಳ್ಳಿ, ಬಂಗಾರ, ಕಬ್ಬಿಣ, ಪ್ಲಾಸ್ಟಿಕ್ ಆದಿ ವಸ್ತುಗಳು, ಪುಸ್ತಕಗಳು, TV, mobile, computer, ವಾಹನಗಳು, ವಸ್ತ್ರಗಳು ಆದಿ ಅನಂತ ವಸ್ತುಗಳು ಎಲ್ಲ ಪುದ್ಗಲ ದ್ರವ್ಯದ ಪರ್ಯಾಯಗಳೇ ಇವೆ. ಅವು ಪುದ್ಗಲನೇ ಇದ್ದಾವೆ. ಇದು ಯಾವುವೂ ಕೂಡ ಜೀವದ್ರವ್ಯ ಅಲ್ಲ. ಕಾರಣ ಇವೆಲ್ಲ ವಸ್ತುಗಳಲ್ಲಿ ಸ್ಪರ್ಶ, ರಸ, ಗಂಧ, ವರ್ಣ ಇರುತ್ತದೆ. ಜೀವ ಕಣ್ಣಿನಿಂದ ನೋಡಲು ಯೋಗ್ಯ ವಸ್ತು ಅಲ್ಲ. ಅಂದರೆ ಅದು ಕಣ್ಣಿನಿಂದ ಕಾಣುವುದಿಲ್ಲ, ಮುಟ್ಟಿ ನೋಡಲು ಸಾಧ್ಯ ಇಲ್ಲ. ಕಾರಣ ಅದರಲ್ಲಿ ಸ್ಪರ್ಶ ಗುಣ ಇರುವುದಿಲ್ಲ. ವಾಸನೆಯಿಂದ ತಿಳಿಯಲಾಗುವುದಿಲ್ಲ, ಯಾಕೆಂದರೆ ಅದರಲ್ಲಿ ಗಂಧಗುಣ ಇಲ್ಲ. ನಾಲಿಗೆಯ ರುಚಿಯಿಂದ ತಿಳಿಯಲು ಆಗುವುದಿಲ್ಲ, ಕಾರಣ ಅದರಲ್ಲಿ ರಸಗುಣ ಇಲ್ಲ. ಜೀವ ನಮ್ಮ ಇಂದ್ರಿಯ ಗಮ್ಯ ಇಲ್ಲ. ಹಾಗಾದರೆ ಜೀವದ್ರವ್ಯ ಇದೆ ಎಂದು ಹೇಗೆ ನಾವು ನಂಬಬೇಕು? ಇದು ಪ್ರಶ್ನೆ ಅಲ್ಲವೇ? ಇದಕ್ಕೆ ಸರಳವಾಗಿ ಉತ್ತರಿಸಬೇಕೆಂದರೆ ನೀವು ಯಾವಾಗಲೂ ಹೇಳುತ್ತಾ ಇರುತ್ತೀರಿ, ನಾನು ಈ ಶಬ್ದವನ್ನು ಹೇಳ್ತಾ ಇರಲಿಲ್ಲ, ಹೇಳ್ತಿರಿಲ್ಲ ನೀವು, ಪ್ರತಿಯೊಬ್ಬರು ಹೇಳ್ತಾ ಇರಲಿಲ್ಲ, ಹೇಳ್ತೀರಲ್ವಾ? ಏನು? ನಾನು, ನಾನು ಇದನ್ನು ಮಾಡುತ್ತೇನೆ, ಇದನ್ನು ತಿಳಿಯುತ್ತೇನೆ, ಇದನ್ನು ನೋಡುತ್ತೇನೆ. ಆಯ್ತಪ್ಪ, ಇರಲಿ. ಈ ನಾನು ಅನ್ನುವವನು ಯಾರು? ನೀವು ವಿಚಾರ ಮಾಡಿದ್ರಿ? ನೋಡುತ್ತೇನೆ, ತಿಳಿಯುತ್ತೇನೆ, ಮಾಡುತ್ತೇನೆ ಎನ್ನುವವನೇ ಜೀವ ಇದ್ದಾನೆ, ಬೇರೆ ಜೀವ ಇಲ್ಲ. ನೀವೇ ಜೀವ ಇದ್ದೀರಿ, ನೀವೇ ಜೀವ ಇದ್ದು ಕೇಳ್ತೀರಿ. ಜೀವ ಇದ್ದದ್ದನ್ನು ಯಾರು ನೋಡಿದ್ದಾರೆ, ಅದನ್ನ ಯಾಕೆ ಹೇಳ್ತೀರಿ? ಇದನ್ನೆಲ್ಲ ಮಾತಾಡೋದಿಲ್ಲಪ್ಪ. ಸ್ವಲ್ಪ ಸಮಾಧಾನವಾಗಿ ಕೂತು ವಿಚಾರ ಮಾಡುವುದು ಅಲ್ವಾ? ನಿಮಗೆ ತಿಳಿದು ಬರ್ತದೆ ಅವಾಗ.
ಶರೀರದಿಂದ ಅವನು ಬಿಟ್ಟು ಹೋದರೆ ಈ ಯಾವ ಕ್ರಿಯೆಯೂ ಇರುವುದಿಲ್ಲ. ಯಾವುದು? ನಾನು ನೋಡುತ್ತೇನೆ, ನಾನು ತಿಳಿಯುತ್ತೇನೆ, ನಾನು ಮಾಡುತ್ತೇನೆ ಎನ್ನುವ ಯಾವ ಕ್ರಿಯೆಯೂ ಕೂಡ ಇರುವುದಿಲ್ಲ. ಶರೀರದಿಂದ ಅವನು ಬಿಟ್ಟು ಹೋದರೆ ಮುಗೀತಲ್ವಾ? ಇದರಿಂದ ನೀವು ಸುಲಭವಾಗಿ ಆತ್ಮ ಅಂದರೆ ಜೀವದ್ರವ್ಯ ಇದೆ ಎಂದು ತಿಳಿಯಬಹುದು. ಇದು ಅತಿ ಸರಳ ಭಾಷೆಯಲ್ಲಿ ಹೇಳಿದ್ದಿದೆ. ಇರಲಿ, ಇನ್ನು ಮುಂದೆ ಆಚಾರ್ಯರು ತಮಗೆ ಶಾಸ್ತ್ರ ಭಾಷೆಯಲ್ಲಿ ಅತಿ ಹೇರಳವಾದ ಜ್ಞಾನ ಕೊಡುತ್ತಾರೆ. ಅಂದರೆ ಮುಂದಿನ ಮುಂದಿನ ಅಧಿಕಾರಗಳಲ್ಲಿ ತಾವು ಅತಿ ಶ್ರದ್ಧೆ ಭಕ್ತಿ ವಿನಯದಿಂದ ಕೇಳುವವರಾಗಿ ಜ್ಞಾನಾಮೃತವನ್ನು ಪಾನ ಮಾಡಿ ಅಜರ ಅಮೃತ ಅಂದರೆ ಅಜರ ಅಮರ ಸ್ಥಾನ ಮುಕ್ತಿಯನ್ನು ನೀವು ಪಡೆಯಬಹುದಾಗಿದೆ. ಆಯ್ತಪ್ಪ? ಈಗ ಏನಾಯಿತು? ಈಗ ಪ್ರಥಮ ಅಧಿಕಾರ ಅಂದರೆ ಜೀವಾಜೀವಾಧಿಕಾರದ 68 ಗಾಥೆಗಳು ಮತ್ತು ಅದರ ಅರ್ಥಗಳನ್ನು ವಿಸ್ತಾರವಾಗಿ ನಿಮಗೆ ಹೇಳಿದ್ದಾಗಿದೆ ಅಲ್ವಾ? ಹಾಗಾದರೆ ಇನ್ನು ಮುಂದಿನ ಅಧಿಕಾರವನ್ನು ನೋಡಬೇಕು ನಾವು. ಈಗ ಅಧಿಕಾರ ಅಂದ ತಕ್ಷಣ ಹಿಂದಿನಿಂದ ನೀವೆಲ್ಲ ಮರೆತು ಬಿಟ್ಟಿದ್ದೀರಿ, ಮತ್ತೊಂದು ಸಲ ನಿಮ್ಗೆ ಹೇಳಬೇಕಾಗ್ತದೆ ಅಧಿಕಾರಗಳು ಯಾವ್ಯಾವು ಅಂತ ಹೇಳಿ ಈಗ ಅಲ್ವಾ? ಈ ಮೊದಲು ಒಟ್ಟಿಗೆ ನಿಮಗೆ 13 ಅಧಿಕಾರಗಳನ್ನು ಹೇಳಿದ್ದಿತ್ತು. ಅದನ್ನು 9ರಲ್ಲೇನೆ ಇನ್ಕ್ಲೂಡಿಂಗ್ ಅಂದರೆ ಗರ್ಭಿತ ಮಾಡಿಕೊಂಡು ನಿಮಗೆ ಈಗ 9ರಲ್ಲಿ ಹೇಳೋದಿದೆ ಅಲ್ವಾ? ಅದರಲ್ಲಿ ಏನಾಗಿತ್ತು ನಿಮಗೆ? 1 ಜೀವ ಜೀವಾಧಿಕಾರ, 2 ಕರ್ತೃಕರ್ಮ ಅಧಿಕಾರ, 3 ಪುಣ್ಯ ಪಾಪಾಧಿಕಾರ, 4 ಆಶ್ರವಾಧಿಕಾರ, 5 ಸಂಹಾರಾಧಿಕಾರ, 6 ನಿರ್ಜರಾಧಿಕಾರ, 7 ಬಂಧಾಧಿಕಾರ, 8 ಮೋಕ್ಷಾಧಿಕಾರ, 9 ಸರ್ವವಿಶುದ್ಧಿ ಜ್ಞಾನಾಧಿಕಾರ. ಇದರೊಳಗಡೆ ನಿಮಗೀಗ ಒಂದನೆಯ ಜೀವ ಜೀವಾಧಿಕಾರ ಮುಗಿಯಿತು ಅಲ್ಲವೇ? ಹಾಗಾದರೆ ಈಗ ಏನು ಬೇಕು? ಎರಡನೇದು ಕರ್ತೃ ಕರ್ಮ ಅಧಿಕಾರ ಬೇಕು ಈಗ ಅಲ್ವಾ? ಇನ್ನು ಪ್ರಾರಂಭ ಆಗೋದು ಅದು ಇದೆ. ಪ್ರಾರಂಭ ಹಾಗಾದರೆ ಈಗ ಇದರಲ್ಲಿ ಈಗ ಈ ಅಂದರೆ ಕರ್ತೃ ಕರ್ಮ ಅಧಿಕಾರ ಈಗ ಪ್ರಾರಂಭ ಆಗೋದಿದೆ ಅಲ್ವಾ? ಪ್ರಶ್ನೆ 347. ಜ್ಞಾನ ಸ್ವರೂಪಿಯಾದ ಆತ್ಮನು ಪರದ್ರವ್ಯ ಮತ್ತು ಪರಭಾವಗಳ ಕರ್ತೃತ್ವ ರೂಪವಾದ ಅಜ್ಞಾನವನ್ನು ದೂರ ಮಾಡಿ ತಾನು ಸ್ವಯಂ ಹೇಗೆ ಪ್ರಕಾಶಿಸುತ್ತಾನೆ? ಇದು ಪ್ರಶ್ನೆ. ಪ್ರಶ್ನೆ ಗೊತ್ತಾಗ್ತಾ ಇದೆಯಲ್ಲ? ಗೊತ್ತಾಯ್ತಲ್ಲ? ಇದಕ್ಕೊಂದು ಸ್ವಲ್ಪ ಉತ್ತರವನ್ನು ಸಂಕ್ಷಿಪ್ತವಾಗಿ ಕೇಳ್ತಾ ಹೋಗ್ರಿ. ಈ ಜಗತ್ತಿನಲ್ಲಿ ಚೈತನ್ಯ ಸ್ವರೂಪ ಆತ್ಮನಾದ ನಾನಂತೂ ಒಬ್ಬ ಕರ್ತೃವಿದ್ದೇನೆ ಮತ್ತು ಈ ಕ್ರೋಧಾದಿ ಭಾವಗಳು ನನ್ನ ಕರ್ಮಗಳು ಇವೆ ಎಂಬುದಾಗಿ ಅಜ್ಞಾನಿಗಳ ಯಾವ ಕರ್ತೃಕರ್ಮದ ಪ್ರವೃತ್ತಿ ಇದೆ ಅದನ್ನು ಎಲ್ಲ ಕಡೆಗಳಿಂದ ನಿಗ್ರಹಿಸುತ್ತಾ ಅಂದರೆ ನಾಶಗೊಳಿಸುತ್ತಾ ಜ್ಞಾನಜ್ಯೋತಿಯು ಸ್ಫುರಾಯಮಾನವಾಗುತ್ತದೆ. ಆ ಜ್ಞಾನಜ್ಯೋತಿಯು ತುಂಬ ಉದಾತ್ತವಾಗಿದೆ ಎಂದರೆ ಯಾರ ಆಧೀನವೂ ಇಲ್ಲ. ಅತ್ಯಂತ ಧೀರವಾಗಿದೆ ಎಂದರೆ ಯಾವುದೇ ಪ್ರಕಾಶದಿಂದ ಆಕುಲತೆಯ ಸ್ವರೂಪವಾಗಿಲ್ಲ ಮತ್ತು ಎರಡನೆಯವರ ಸಹಾಯವಿಲ್ಲದೆಯೇ ಬೇರೆ ಬೇರೆ ದ್ರವ್ಯಗಳನ್ನು ಪ್ರಕಾಶಪಡಿಸುವುದಿದೆ. ಅದರ ಸ್ವಭಾವ ಆಗಿರುವುದರಿಂದ ಅದು ಸಮಸ್ತ ಲೋಕಾಲೋಕವನ್ನು ಪ್ರತ್ಯಕ್ಷಗೊಳಿಸಿದೆ, ಅಂದರೆ ಪ್ರತ್ಯಕ್ಷ ತಿಳಿಯುತ್ತದೆ. ಇದು ಜ್ಞಾನದ ಮಹಿಮೆಯನ್ನು ಇಲ್ಲಿ ಹೇಳಿದ್ದಾರೆ. ಇನ್ನು ಇಲ್ಲಿ ಇದರ ಸಂಬಂಧಿ ಘಾತಗಳು ಇನ್ನು ಪ್ರಾರಂಭ ಆಗ್ತವೆ. ಈಗ ಪ್ರಶ್ನೆ 348. ಜೀವನು ಎಲ್ಲಿಯವರೆಗೆ ಆಶ್ರವದಲ್ಲಿ ಮಗ್ನನಾಗಿ ಕರ್ಮಗಳನ್ನು ಕಟ್ಟಿಕೊಳ್ಳುತ್ತಾನೆ? ಇದು ಪ್ರಶ್ನೆ. ಉತ್ತರ ರೂಪದಲ್ಲಿ ಈಗ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಅಧಿಕಾರ 2 ಕರ್ತೃಕರ್ಮಾಧಿಕಾರ, ಅದರ ಗಾಥಾ ಸಂಖ್ಯೆ 69 ಮತ್ತು 70 ಹೇಳಲಿದ್ದಾರೆ. ಪ್ರಾರಂಭ. ಜಾವಾಣವೇದಿ ವಿಶೇಷಾಂತರಂ ತು ಆದಾಸವಾಣ ದೋಹಣಂಪಿ ಅಣ್ಣಾಣಿ ತಾವದೋಸೋ ಕೋಹಾದೇಸು ವಟ್ಟದೇ ಜೀವೋ ಕೋಹಾದೇಸು ವಟ್ಟಂತಸ್ಸ ತಸ್ಸ ಕಮ್ಮಸ್ಸ ಸಂಚವೋ ಹೋದಿ ಜೀವಾಸೇವಂ ಬಂದೋ ಬಣಿದೋ ಕಲು ಸರ್ವಧರಿಸಿಹಿಂ. ಇದು ಗಾಥೆ ಆಯಿತು. ಈಗ ಅದರ ಅರ್ಥವನ್ನು ಕೇಳಿ, ಅಂದರೆ ಗಾಥೆಯ ಅರ್ಥವನ್ನು ಕೇಳ್ರಿ. ಈ ಜೀವನು ಎಲ್ಲಿಯವರೆಗೆ ಆತ್ಮ ಮತ್ತು ಆಶ್ರವ ಈ ಎರಡರಲ್ಲಿ, ಅಂದರೆ ಎರಡುಗಳಲ್ಲಿ, ಅಂದರೆ ಎರಡರಲ್ಲಿ ಅಂತರ ಮತ್ತು ಭೇದವನ್ನು ತಿಳಿಯುವುದಿಲ್ಲ, ಅಲ್ಲಿಯವರೆಗೆ ಅವನು ಅಜ್ಞಾನಿಯಾಗಿ ಕ್ರೋಧಾದಿ ಆಶ್ರವಗಳಲ್ಲಿ ಪ್ರವರ್ತಿಸುತ್ತಾನೆ. ಕ್ರೋಧಾದಿಗಳಲ್ಲಿ ಪ್ರವರ್ತಿಸುವ ಅವನಿಗೆ ಕರ್ಮಗಳ ಸಂಚಯವೂ ಆಗುತ್ತದೆ. ಹೀಗೆ ಜೀವಿಗೆ ಕರ್ಮಗಳ ಬಂಧವೂ ಆಗುತ್ತದೆ ಎಂದು ಸರ್ವಜ್ಞ ದೇವರಿಂದ ನಿಶ್ಚಯವಾಗಿ ಹೇಳಲ್ಪಟ್ಟಿದೆ. ಇದು 69 ಮತ್ತು 70 ಗಾಥೆಯ ಅರ್ಥಗಳು ಆದವು ಅಲ್ವಾ? ಇನ್ನು ಮುಂದೆ ಹಾಗಾದರೆ ಈಗ ಪ್ರಶ್ನೆ ಪ್ರಾರಂಭ ಆಗ್ತದೆ, ಮುಂದೆ ಕೇಳ್ರಿ.
ಸ್ವಲ್ಪ ಈ ಪ್ರಶ್ನೆಗಳನ್ನು ಭಾಳ ಸರಳವಾಗಿ ಹೇಳ್ತಾ ಇದ್ದೀನಿ, ಆಮೇಲೆ ನಿಮಗೆ ಅದನ್ನು ವಿಸ್ತಾರವಾಗಿ ಹೇಳ್ತೀನಿ. ಪ್ರಶ್ನೆ 349. ಆತ್ಮನು ನಿಶಂಕನಾಗಿ ಯಾವುದರಲ್ಲಿ ಪ್ರವರ್ತಿಸುತ್ತಾನೆ? ಉತ್ತರ: ಆತ್ಮನು ತನ್ನ ಮತ್ತು ಜ್ಞಾನದ ಜೊತೆಗೆ ತಾಧ್ಯಾತ್ಮ ಸಂಬಂಧ ಸಿದ್ಧವಿದ್ದ ಕಾರಣ ತನ್ನ ಮತ್ತು ಜ್ಞಾನದಲ್ಲಿ ಭೇದ ಕಾಣಿಸದ ಕಾರಣದಿಂದ ಜ್ಞಾನದಲ್ಲಿ ನಿಶಂಕನಾಗಿ ಆತ್ಮರೂಪವಾಗಿ ಪ್ರವೃತ್ತಿ ಮಾಡುತ್ತಾನೆ. ಇದು ಬಹಳ ಮಹತ್ವಪೂರ್ಣ ಬಿಂದುಗಳು. ಸ್ವಲ್ಪ ಹೇಗಾರು ಮಾಡಿ ಗಮನ ಇಟ್ಟಿದ್ದನ್ನ ಅರ್ಥ ಮಾಡ್ಕೊಳ್ರಿ. ಬಹಳ ಮಹತ್ವಪೂರ್ಣ ಅಂದರೆ ಭಾಳ, ನಾನು ಹೇಗೆ ಹೇಳಬೇಕು ನಿಮಗೆ ಅಂತಲೇ ಅರ್ಥ ಆಗ್ತಿಲ್ಲ, ಅಷ್ಟು ಮಹತ್ವಪೂರ್ಣ ಬಿಂದುಗಳು ಇವೆಲ್ಲನೂ. ಇನ್ನೊಂದು, ಇನ್ನು ಮುಂದಿನ ಕೇಳಿ, ಇನ್ನು ಮತ್ತೆ ಮತ್ತೆ ಹೇಳೋದಿಲ್ಲ, ಅದನ್ನೇ ಕೇಳ್ಕೊಳ್ರಿ ನೀವು ಎರಡೆರಡು ಸತಿ. ಇನ್ನು ಮುಂದೆ ಪ್ರಶ್ನೆ 350. ಜ್ಞಾನದ ಜೊತೆಗೆ ಪ್ರವರ್ತನೆ ತಪ್ಪು ಇದೆಯೇ? ಉತ್ತರ: ಇಲ್ಲ, ಅದು ಸರಿಯೇ ಇದೆ. ಕಾರಣ, ಜ್ಞಾನ ಆತ್ಮನ ಸ್ವಭಾವಭೂತ ಇದೆ, ಪರರ ನಿಮಿತ್ತದಿಂದ ಇಲ್ಲ. ಪ್ರಶ್ನೆ 351. ಕ್ರೋಧ ಆದಿ ರೂಪ ಆತ್ಮ ರೂಪದಿಂದ ಪ್ರವೃತ್ತಿ ಆತ್ಮನಲ್ಲಿ ಇದೆಯೇ? ಪ್ರಶ್ನೆ ನಿಮ್ಗೆ ಗೊತ್ತಾಯಿತು. ಪ್ರಶ್ನೆ ಇನ್ನೊಂದ್ಸಲ ಕೇಳಿ. ಕ್ರೋಧ ಆದಿ ರೂಪ ಆತ್ಮರೂಪದಿಂದ ಪ್ರವೃತ್ತಿ ಆತ್ಮನಲ್ಲಿ ಇದೆಯೇ? ಉತ್ತರ: ತನ್ನ ಅಜ್ಞಾನದಿಂದಾಗಿ ಆತ್ಮ ಮತ್ತು ಕ್ರೋಧ ಆದಿ ಆಸ್ರವಗಳಲ್ಲಿ ವಿಶೇಷ ಭೇದವನ್ನು ತಿಳಿಯದ ಕಾರಣದಿಂದ ನಿಶಂಕನಾದಿ ಕ್ರೋಧಗಳಲ್ಲಿ ಆತ್ಮರೂಪದಿಂದ ಪ್ರವೃತ್ತಿ ಮಾಡುತ್ತಾನೆ ಅಷ್ಟೇ.